ನಮಸ್ಕಾರ ರೀ ಎಲ್ಲರಿಗೂ. 2 ದಿನ ಆತ್ರಿ ನಿಮ್ಗೆ ರಾಜಸ್ಥಾನದು ಅಡುಗೆ ತೋರಿಸಿದ್ದೀವಿ. ಯಾಕಂದ್ರೆ ನಾವು ರಾಜಸ್ಥಾನಕ್ಕೆ ಹೋಗಿದ್ದೀವಿ, ಅಲ್ಲಿ ರೆಸಿಪಿ ತಂದು ಬಂದೇವ್ರಿ. ಆದ್ರೆ ಎಟ್ಟು ಬೇಕಾದಟ್ಟು ಊರು ಸುತ್ತಿ ಬರ್ರಿ, ನಮ್ಮೂರು ನಮ್ಗೆ ಮ್ಯಾಲ ಅಂತಾರಲ್ಲ, ಹಂಗೆ ಮತ್ತೆ ಜೋಳದ ರೊಟ್ಟಿ ತಿನ್ನೋಣ ಆಸೆ ಆತು. ಅದಕ್ಕೆ ಅದ್ರ ಜೊತೆ ಒಂದು ಸೌತೆಕಾಯಿ ಪಲ್ಯ ಭಾಳ ದಿನ ಆತು ಮಾಡಿದ್ದಿಲ್ಲ ರೀ ಮನ್ಯಾಗ. ಅದಕ್ಕೆ ಇವತ್ತು ಸೌತೆಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡತ್ತಿದ್ವಿ. ಅದನ್ನು ನಿಮಗೂ ತೋರಿಸಿಬಿಡೋಣ ಅಂಥೇಳಿ ಮಸ್ತಂಗಿ ಇವತ್ತು ಸೌತೆಕಾಯಿ ಪಲ್ಯ ಯಾವುದು ಮಸಾಲೆ ಇಲ್ದ ಏಕದಮ್ ಸಿಂಪಲ್ ಆಗಿ ತೋರಿಸ್ತೀವಿ. ಅದಕ್ಕೆ ನಾವು ಮೊದಲ ಜೋಳದ ರೊಟ್ಟಿ ನೋಡೋಣ ಬರ್ರಿ. ನಿಮ್ಗೆ ಭಾಳ ಸಲ ಹೇಳಿಬಿಟ್ಟೇನ್ರಿ ನಾ ಜೋಳದ ರೊಟ್ಟಿ ಮಾಡೋದು ಅಂತೇಳಿ. ನಮ್ಮ ಚಾನಲ್ದಾಗ ನೋಡಿದ್ರಿ ಅಂದ್ರೆ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗಿರ್ತೈತಿ. ಒಂದು ದೀಡ್ ಕಪ್ ಜೋಳದ ಹಿಟ್ಟಿನ್ಯಾಗ ನಡಬರ್ಕ್ ಸ್ವಲ್ಪ ಜಾಗ ಮಾಡ್ಕೊಂಡು ಬಿಸಿ ಬಿಸಿ ನೀರು ಹಾಕಿದ್ರಿ ಅಂದ್ರೆ ಜಿಗಿ ಬರ್ಸೋದು. ಇದನ್ನು ಹಾಕಿ ಉಳ್ದಿದ್ದು ಕಡತಾರ ತೊಗೊಂಡ್ರಿ, ಆ ಉಳ್ದಿದ್ದ ಹಿಟ್ಟೆಲ್ಲ ನಡಬರ್ಕ್ ತೊಗೊಂಬಂದ ಅದನ್ನು ಕೂಡಿಸಿ ಕಲಸೋದ್ರಿ. ಇಷ್ಟರ್ಲೆ ಗೊತ್ತಾತಿಲ್ಲ ರೀ ನಿಮ್ಗೆ. ಜಿಗಿ ಬರ್ಸೋದಂತ್ರ ಬಾಯ್ಪಟ ಆಗಿಬಿಟ್ಟಿರ್ತೈತಿ ನಾ ಹೇಳಿ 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 ನೀವು ಕೇಳಿ ಕೇಳಿ. ಮುಂದೆ ಸ್ವಲ್ಪ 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 ತಂಪು ನೀರು ಹಾಕೊಂಡ ತಣ್ಣೀರು ಹಾಕೊಂಡ ನೆಕ್ಸ್ಟ್ ಏನು ಮಾಡಿದ್ರಿ, ಕಲಸೋದು. ಹಿಟ್ಟು ನಾದಾಕ ಶುರು ಮಾಡೋದು. ಚಲೋ ತಂಗಿ ನೀವು ಕೈಲಿ ಯಾವ ಮೊದ್ಲಿಗೆ ಒಂದ ಕೈಲಿ ಮಾಡ್ತಿರ್ತಿಲ್ಲ, ಎರಡು ಕೈಲಿ ಮಾಡಿರಿ ನಡೀತೈತಿ. ಚಂದಂಗಿ ನೀವು ನಾದಬೇಕಾಕತ್ರಿ. ಜೋಳದ ರೊಟ್ಟಿ ನಿಮಗೆ ಒಬ್ಬೊಬ್ಬರು ಒಂದೊಂದು ರೀತಿ ಒಳಗೆ ಹೇಳ್ತಾರೆ, ನಾವು ನಿಮಗೆ ಭಾಳ ಸರಳ ವಿಧಾನದಾಗ ತೋರ್ಸತ್ತೀವಿ ಅಷ್ಟೇ ರೀ. ನೆಕ್ಸ್ಟ್ ನೋಡಿರಿ, ಬರೋಬ್ಬರಿಯಾಗಿ ಏನು ಮಾಡ್ರಿಪ್ಪ ಅಂತಂದ್ರೆ ಅದನ್ನೆಲ್ಲ ನಾದಿರ್ತಿರ್ಲಿ, ಅದ್ರಾಗ ಒಂದು ಉಳ್ಳಿ ಮಾಡ್ಕೊಂಡ ತೆಳಗೆ ಸ್ವಲ್ಪ ಜೋಳದ ಹಿಟ್ಟು ಹಾಕೊಂಡ ಒಂದು ಕೈಲಿ ಫಸ್ಟಿಗೆ ತಟ್ಕೋತ ಹೋಗಬೇಕು, ಒಂದು ಕೈಲಿ ರೋಲ್ ಮಾಡ್ಕೋತ ಅಂದ್ರೆ ತಿರ್ಗಿಸ್ಕೋತ ಹೋಗಬೇಕು. ಆ ಮುಂದಿನ ತಟ್ಟು ಕೈನೂ ಅದನ್ನು ತಿರ್ಗಿಸಾತಿರ್ತೈತ್ರಿ ಎತ್ತೆತ್ತಿ. ಹಂಗೆ ನಿಮ್ಗೆ ಒಂದು ಸ್ವಲ್ಪ ಫಸ್ಟಿಗೆ ಒಂದೇ ಸಲ ಮಾಡೋರಿದ್ರಂದ್ರೆ ಬರಂಗಿಲ್ಲ, ಒಂದು ಒಂದು ನಾಲ್ಕೈದು ಸಲ ಮಾಡಿರಿ ಅಂದ್ರೆ ಆರಾಮ್ ಬರಕ್ಕೆ ಸ್ಟಾರ್ಟ್ ಆಗ್ತೈತೆ ನಿಮಗೆ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಎರಡು ಕೈಲಿ ಚೆನ್ನಾಗಿ ತಟ್ಟಬೇಕಾಕೈತ್ರಿ. ಆಮೇಲೆ ನೋಡಿ ಬರೋಬ್ಬರಿ ರೌಂಡಂಗಿ ಚಂದಂಗಿ ಜೋಳದ ರೊಟ್ಟಿ ರೆಡಿ ಆಕತಿ. ಹಿಟ್ಟು ಯಾವ್ದು ಇರ್ತೈತ್ರಲ್ಲ ಅದನ್ನ ಮ್ಯಾಲಕ್ಕೆ ಮಾಡಿ ತವ ಮೇಲೆ ಹಾಕೋದು. ಆಮೇಲೆ ಒಂದು ಬಟ್ಟಿ ನೀರಾಗ ಎದ್ದಿ ಸುತ್ತ ಹಚ್ಚೋದು ದಂಡು ಬಿಡ್ಲಾರ್ದಂಗೆ. ಆಮೇಲೆ ಸ್ವಲ್ಪ ಆರಿದ ಮೇಲೆ ತಿರುವಿ ಹಾಕೋದು. ಹಂಗೆ ಒಂದು 2-3 ಸಲ ನೀವು ತಿರುವಿ ಹಾಕಕ್ಕೆ ಚಾಲೂ ಮಾಡಿದ್ರಿ ಅಂದ್ರೆ ಉಬ್ಬಿ ಜೋಳದ ರೊಟ್ಟಿ ಭಾಳ ಭಾರಿಯಾಗಿ ಬರ್ತೈತ್ರಿ. ಏನಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿ ಸಾಫ್ಟ್ ಜೋಳದ ರೊಟ್ಟಿ ಬಿಸಿ ಬಿಸಿ ಇದ್ದಾಗ ತಿನ್ನಬೇಕು ಅಂದ್ರೆ ಭಾಳ ಚಲೋ. ಈಗ ನೀವೇನು ಮಾಡ್ರಿಪ್ಪ ಅಂತಂದ್ರೆ ಅಕಸ್ಮಾತ್ ನೀವು ಪಲ್ಯ ಮಾಡಿ ಇಟ್ಟ ಆಮೇಲೆ ಮತ್ತೆ ಬಿಸಿ ಮಾಡಕ್ಕೆ ಬರ್ತೈತಿ. ಅದಕ್ಕಿಂತ ಮೊದಲು ನೀವು ಈ ಜೋಳದ ರೊಟ್ಟಿ ಮಾಡಬೇಡ್ರಿ, ಪಲ್ಯ ಮಾಡಿದಾದ್ಮೇಲೆ ತನ ಜೋಳದ ರೊಟ್ಟಿ ಮಾಡಿರಿ, ತಿಳಿತ್ರಿ. ಮುಂದೆ ಏನು ಮಾಡ್ರಿ ಅಂತಂದ್ರೆ ಸೌತೆಕಾಯಿ ಪಲ್ಯ ಮಾಡು. ಒಂದು ಪಾತ್ರೆದಾಗ ಎಣ್ಣೆ ಕಾಯಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ, ಆಮೇಲೆ ಕರಿಬೇವೆಲಿ ಹಾಕಕತ್ತೀವಿ, ತಿಳಿತ್ರಿ. ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಉಳ್ಳಾಗಡ್ಡಿ, ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ರೀ, ಅಂದರೆ ಈರುಳ್ಳಿ ಸಣ್ಣಂಗೆ ಕಟ್ ಮಾಡಿದ್ರೆ ಆಮೇಲೆ ಅದನ್ನು ಎಣ್ಣೆ ಹಾಕಿ ಚಲೋ ತಂಗಿ ಸ್ವಲ್ಪ ನೀವು ಫ್ರೈ ಮಾಡೋದು ತಿರುಗಾಡ್ಕೋತಾ ಇರ್ರಿ. ನೆಕ್ಸ್ಟ್ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಎಲ್ಲ ಬರಬ್ಬರಿ ಆಗ್ಯದ್ರಿ. ಸೌತೆಕಾಯಿ ನೀವು ಯಾವ ಸೌತೆಕಾಯಿ ತೊಗೊಂಡಿರ್ತಿರಲ್ಲ ಅವ್ನು ಚಲೋ ತಂಗಿ ತೊಳೆದ ಆಮೇಲೆ ಅದನ್ನು ಕಟ್ರಿ. ಆಮೇಲೆ ಮ್ಯಾಲೆ ಏನು ಹಿಂಗೆಲ್ಲ ಸುಲ್ಗೋದ ಕುಂದ್ರಬೇಕು ಅದೇನೇ ಇಲ್ರಿ, ಹಂಗೆ ಇರ್ಲದು. ಸೌತೆಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಭಾರಿ ಆಗ್ತೈತ್ರಿ. ಅಂದ್ರೆ ಒಬ್ಬೊಬ್ರ ಹಂಗೆ ಸೌತೆಕಾಯಿ ತಿಂತಿರ್ತಿರಲ್ಲ, ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಪಲ್ಯ ಚಲೋ ಆಗ್ತೈತಿ. ಸೌತೆಕಾಯಿ ಪಲ್ಯ ಒಂದು ಸ್ವೀಟ್ ಜೊತೆ ಇರ್ತೈತ್ರಲ್ಲ, ಸ್ವೀಟ್ ಜೊತೆ ತಿನ್ನುವಾಗೂ ಭಾಳ ಚಲೋ ಆಗ್ತೈತ್ರಿ. ಈಗ ನಮ್ಮ ಕಡೆ ಹೆಂಗೆ ಹುಗ್ಗಿ ಮಾಡ್ತಾರಲ್ಲ, ಹುಗ್ಗಿ ಜೊತೆ ಬದನೆಕಾಯಿ ಇಲ್ಲ ಈ ಸೌತೆಕಾಯಿ ಪಲ್ಯ ಇದ್ರೆ ಭಾಳ ಭಾರಿನ ಅನಿಸ್ತೈತ್ರಿ ಅದು. ಈಗ ನೋಡಿ, ಸೌತೆಕಾಯಿಗೆ ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕಿದ ಮ್ಯಾಲ್ತ ಸ್ವಲ್ಪ ಅರಿಶಿನ ಪುಡಿನೂ ಹಾಕಿಬಿಡ್ನು. ಅರಿಶಿನ ಪುಡಿ ಹಾಕಿ ಚಂದಂಗಿ ನೆಕ್ಸ್ಟ್ ನೋಡ್ರಿ, ಅರಿಶಿನ ಪುಡಿ ಹಾಕಿದೀವಿ, ಉಪ್ಪು ಹಾಕಿದೀವಿ, ಹಂಗೆ ಸ್ವಲ್ಪ ತಿರುವಾಡಿ ಬಿಡ್ರಿ ಅದನ್ನು. ಸೌತೆಕಾಯಿ ಇದೊಂದು ರೆಸಿಪಿ ಅಲ್ರಿ ನಾವು ತೋರಿಸಿದ್ದು ನಿಮ್ಗೆ. ಈಗಾಗಲೇ ಸೌತೆಕಾಯಿ ತಂಬುಳಿನೂ, ತಂಬುಳಿ ಅಂತ ನೋಡ್ರಿ, ತಂಬುಳಿನೂ ತೋರಿಸಿದ್ದೀವಿ. ನೀವು ಬೇಕಂದ್ರೆ ನೋಡಿಲ್ಲ ಅಂತಂದ್ರೆ ಭಾಳ ಜನ ಇಷ್ಟಪಟ್ಟು ನೋಡಿರಿ ಅದನ್ನು. ಇನ್ನು ನೀವು ನೋಡಿಲ್ಲಪ್ಪ ಅಂತಂದ್ರೆ Saviruchiya sobagu ಸೌತೆಕಾಯಿ ತಂಬುಳಿ ಸರ್ಚ್ ಮಾಡಿ ಬಂದ್ಬಿಡ್ತೈತಿ ನೋಡ್ರಿ, ಆರಾಮ್ ಸರಿಯಾಗಿ ಮಸ್ತ್ ಐತಿ. ಆಮೇಲೆ ಈಗ ನೆಕ್ಸ್ಟ್ ರೀ ಅದಕ್ಕೆ ಕೆಂಪು ಖಾರದ ಪುಡಿ ಹಂಗೆ ಸ್ವಲ್ಪ ಕೊತ್ತಂಬರಿ ಹಾಕಿದೀವಿ. ಕೆಂಪು ಖಾರದ ಪುಡಿ ಅಷ್ಟೇ ಸಾಕ್ರಿ, ಅಂದ್ರೆ ಮಸಾಲೆ ಖಾರ ಐತಿ, ಅದಕ್ಕೆ ಅದು ಅಟ್ಟ ಸಾಕ್ರಿ. ಅಕಸ್ಮಾತ್ ನಮ್ಮ ಉತ್ತರ ಕರ್ನಾಟಕದ ಭಾಳ ಪಲ್ಯಗಳ ಹೆಂಗ್ರಿ ಅಂತಂದ್ರೆ ಮಸಾಲೆ ಖಾರ ಇದ್ದ ಸಂಬಂಧ ಯಾವುದು ಮ್ಯಾಗಿನ ಮಸಾಲೆ ಬೇಕಾಗಿಲ್ಲ ರೀ ಅದಕ್ಕೆ. ಅದಕ್ಕೆ ಅದನ್ನ ಅಷ್ಟೇ ಹಾಕ್ತಾರೆ. ನಾವು ನಿಮ್ಗೆ ಒಂದೊಂದು ಸಲ ವೀಡಿಯೋದಾಗ ಹಾಕಿ ತೋರ್ಸಾತಿರ್ತೀವಿ, ಅವಾಗ ನಾರ್ಮಲ್ ಖಾರ ಯೂಸ್ ಮಾಡಿ ತೋರಿಸಿದ್ದೀವಿ ಅಂತ ತಿಗೋರಿ. ಅದಕ್ಕೆ ನಿಮಗೆ ಬೇರೆ ಬೇರೆ ಮಸಾಲೆ ನಾವು ಹಾಕಿರ್ತೀವಿ. ಮುಂದೆ ನೋಡಿರಿ, ಲಿಡ್ ಕ್ಲೋಸ್ ಮಾಡಿರಿ ಚೆನ್ನಾಗಿ. ಆಮೇಲೆ ಒಂದು 2 ನಿಮಿಷ ಚೆನ್ನಾಗಿ ಅವು ಸೌತೆಕಾಯಿ ಬೇಯ್ತೈತಿ. ಬೆಂದಾದ್ಮೇಲೆ ನೀವು ಮತ್ತೊಂದು ಸ್ವಲ್ಪ ಲಿಡ್ ಓಪನ್ ಮಾಡಿರಿ, ಚೆನ್ನಾಗಿ ತಿರುವ್ಯಾಡ್ರಿ. ಇಷ್ಟ ಆದ್ರೆ ಭಾಳ ಭಾರಿ ಆಗಿರುವಂತಹ ಸೌತೆಕಾಯಿ ಪಲ್ಯ ರೆಡಿ ಆಗ್ತೈತಿ. ತಿಳಿತ್ರಿ? ಏಕದಮ್ ಸಿಂಪಲ್ ಐತಿ ಮತ್ತು ಭಾಳ ಸರಳ ಅನಿಸ್ತೈತಿ ನಿಮಗೆ. ಮಾಡ್ಕೋತೀರಿಲ್ರಿ? ಮಾಡ್ಕೊಳ್ಬೇಕ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಲ್ಲ. ಎಲ್ಲನೂ ತಿನ್ನೋದ್ರಾಗ ಏನಾಗ್ತೈತೆ ಅಂದ್ರೆ ಎಲ್ಲನೂ ತಂದ್ರೆ ಎಲ್ಲ ಒಂದ್ಸಲ ಟ್ರೈ ಮಾಡಿರಿ, ಚಲೋ ಅಂತದ ಮತ್ತು ಎಲ್ಲನೂ ಅಂತಾರೆ. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಲಾಸ್ಟಿಗೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ, ಮತ್ತೊಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಬಿಡ್ರಿ. ತಿಳಿತ್ರಿ? ಇಷ್ಟ ಐತೆ, ಸಿಂಪಲ್. ಇನ್ನು ಮುಂದಕ್ಕೆ ಹೋಗೋಣ. ಈ ಸೌತೆಕಾಯಿ ಪಲ್ಯ ಮುಗಿತ್ರಿ. ಅದನ್ನು ಬಿಟ್ಟು ಮುಂದಕ್ಕೆ ಅಂತಂದ್ರೆ ಸ್ವಲ್ಪ ಮೊಸರನ್ನ ತಿನ್ನೋಣ. ಮೊಸರನ್ನಕ್ಕೆ ಮತ್ತೆ ನಿಮಗೆ ಗೊತ್ತೈತ್ರಿ, ಮೊಸರನ್ನಕ್ಕೆ ನಾ ಹೇಳೋ ಅವಶ್ಯಕತೆ ಇಲ್ಲ. ಗಟ್ಟಿ ಮೊಸರಿದ್ರೆ ಭಾಳ ಚಲೋ ಆಗ್ತೈತ್ರಿ ಮೊಸರನ್ನ. ಮೊಸರ ಇಲ್ಲ ಅನ್ನ ಮಜ್ಜಿಗೆ ತಿನ್ನಕ್ಕೂ ಒಂಥರ ಏನೋ ಭಾಳ ಭಾರಿ ಅನಿಸ್ತೈತ್ರಿ. ಹಂಗೆ ಈ ಮೊಸರನ್ನ ತಿನ್ನಕ್ಕೂ ಅಟ್ಟ ಚಲೋ ಅನಿಸ್ತೈತಿ. ಮೊಸರನ್ನ ನಿಮ್ಗೆ ಭಾಳ ಥರ ತೋರಿಸಿದ್ದೀವಿ, ಭಾಳ ಮಸ್ತಾಗಿ ಅಂದ್ರೆ ಫುಲ್ ಹೈಫೈ ಮೊಸರನ್ನ ತೋರಿಸಿದ್ದೀವಿ, ಭಾಳ ಸಿಂಪಲ್ ಮೊಸರನ್ನು ನಿಮಗೆ ತೋರಿಸಿದ್ದೀವಿ. ಇದು ಸಿಂಪಲ್ ಒಳಗನ ಒಂದು ಭಾಳ ಚಲೋ ಆಗಿರೋಂಥ ಮೊಸರನ್ನ. ನೆಕ್ಸ್ಟ್ ಏನು ರೀ ಅಂತಂದ್ರೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ವಿ. ಒಟ್ಟು ಕೊತ್ತಂಬರಿ ಬೆಳ್ಳುಳ್ಳಿ ಜಜ್ಜಿಟ್ಟು ಹಾಕಿ ಕೈಲಿ ಚಂದಂಗಿ ಕಲಿಸಿ ಉಂಡೀರಿ ಮಾಡ್ತಿದ್ರೆ ಉಂಡೆ ಮಾಡಿರಿ, ಇಲ್ಲ ಅಂತಂದ್ರೆ ಹಂಗೆ ತಿಂತಿದ್ರೆ ಹಂಗೆ ತಿನ್ನಿರಿ. ನೋಡಕ್ಕೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊರಿ. ಏಕದಮ್ ಭಾರಿ ಅಂದ್ರೆ ಭಾರಿ ಆಗಿರ್ತೈತಿ. ಸೌತೆಕಾಯಿ ಪಲ್ಯ ಅಂತೂ ನಿಮ್ಗೆ ಗೊತ್ತೈತಿ, ಮೊಸರನ್ನ ಅಂತೂ ಇದ್ರಾಗನ ಮಾಡಿದ್ದೀವಿ. ಈ ಖಾರ ನೀವು ಕೆಂಪು ಖಾರ ಮಾಡ್ಕೊತೀರಿ. ಆಮೇಲೆ ಈ ಕೊಬ್ಬರಿ ಚಟ್ನಿ ನಿಮಗೆ ಈಗಾಗಲೇ ನಾವು ತೋರಿಸಿದ್ದೀವಿ, ತೋರ್ಸಕ್ಕೆ ಹೊಂಟಿಲ್ರಿ. ಹಂಗೆ ಜೋಳದ ರೊಟ್ಟಿನೂ ಗೊತ್ತೈತಿ. ಮತ್ತು ಈ ಪಲ್ಯ ನೋಡ್ರಿ, ಮುದ್ದೆ ಪಲ್ಯ, ಇದು ನಿನ್ನೆ ವಿಡಿಯೋದಾಗ ಐತಿ, ಸ್ವಲ್ಪ ಹೋಗಿ ನೋಡ್ಕೊಂಡು ಬರ್ರಿ ನಿನ್ನೆ ವಿಡಿಯೋ, ಅದು ಭಾಳ ಭಾರಿ ಆಗ್ತೈತಿ. ಹಾಗೆ ಏನೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಅದನ್ನು ಮಾಡಿಬಿಡ್ರಿ, ಅದು ಭಾಳ ಚಂದ ಇರ್ತೈತಿ. ಇದು Saviruchiya sobagu ಅನ್ನದಾತು ಸುಖೀ ಭವ.